ಹಲೋ, ಹೇಳಮ್ಮ.
ಏನಂದ್ರೆ, ನೀವು ಒಂದು ಹೊಸ ಮೊಬೈಲ್ ತಗೊಂಡಿದ್ರಲ್ಲ, ನಿಮ್ ಹಳೆ ಮೊಬೈಲ್ನ ನಾನು ಆನ್ಲೈನ್ನಲ್ಲಿ ಆ್ಯಡ್ ಕೊಟ್ಟು ಯಾರಿಗಾದ್ರೂ ಸೇಲ್ ಮಾಡ್ಲೇನ್ರಿ?
ಹಾಂ ಸರಿಮ್ಮ, ಸುಮ್ಮನೆ ತಾನೇ ಇದೆ, ಯಾವುದಾದ್ರೂ ಒಳ್ಳೆ ರೇಟಿಗೆ ಆನ್ಲೈನಲ್ಲೇ ಮಾರಿಬಿಡು.
ಆ ಆಯ್ತು ರೀ.
ಹಾಂ okay.
Only six months old mobile, working in good condition. Amount ಎಷ್ಟು ಹಾಕೋದು? ಆ ಕಡಿಮೆ ಹಾಕಿದ್ರೆ ಬೈತಾರೆ. ಹ್ಞೂ, ಅವ್ರ ಹತ್ರನೇ ಕೇಳೋಣ.
ಹಲೋ, ಹೇಳಮ್ಮ.
ಆ ಅದಿಲ್ಲ ರೀ, ಈ ಮೊಬೈಲಿಗೆ ಆನ್ಲೈನ್ನಲ್ಲಿ ಎಷ್ಟು ರೀ ಕೇಳೋದು?
ಒಂದು ಹದಿನೈದು ಸಾವಿರ ರೂಪಾಯಿ ಕೇಳಮ್ಮ. ಹೇಗಿದ್ದರೂ ಅವರು ಬಾರ್ಗೇನ್ ಮಾಡ್ತಾರೆ. ಕಡಿಮೆ ಮಾಡೋಕೆ ಕೇಳಿದರೆ ಒಂದು ಐದು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡು.
ಆ ಆಯ್ತು ರೀ.
ಹಾಂ ಆಯ್ತಮ್ಮ.
ಹಲೋ
ಹಲೋ, ಯಾರು ಮಾತಾಡೋದು?
ಮೇಡಮ್, ಆನ್ಲೈನಲ್ಲಿ ಮೊಬೈಲ್ ಸೇಲು ಅಂತ ಹಾಕಿದ್ದು ನಾನು ನೋಡಿದೆ ಮೇಡಮ್. ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ?
ಆ ಮೊಬೈಲ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹೊಸ ಮೊಬೈಲ್ ರೀ, ಯಾವ ರಿಪೇರು ಇಲ್ಲ. ನನ್ನ ಯಜಮಾನ್ರು ಹೊಸ ಮೊಬೈಲ್ ತಗೊಂಡ್ರು, ಅದಕ್ಕೆ ಈ ಮೊಬೈಲ್ನ ಆನ್ಲೈನ್ನಲ್ಲಿ ಸೇಲ್ ಮಾಡೋಣಂತ ಆ್ಯಡ್ ಹಾಕಿದ್ದು.
ಓ ಹೌದಾ, ಸರಿ ಮೇಡಮ್. ನನಗೆ ಆ ಮೊಬೈಲ್ ತುಂಬ ಇಷ್ಟ ಆಯಿತು. ಹದಿನೈದು ಸಾವಿರ ರೂಪಾಯಿ ತುಂಬ ಜಾಸ್ತಿ, ಏನಾದ್ರು ಕಡಿಮೆ ಮಾಡೋಕ್ಕಾಗುತ್ತಾ ಮೇಡಮ್?
ಸರಿ, ನೀವು ಮೊದಲು ಬಂದು ನೋಡಿ, ಆಮೇಲೆ ರೇಟ್ ಬಗ್ಗೆ ಮಾತಾಡೋಣ. ಏನ್ರಿ, ಸರಿನಾ?
ಸರಿ ಮೇಡಮ್, ನಾನು ಈಗಲೇ ಬರ್ತೀನಿ. ಮೊಬೈಲ್ ಯಾರಿಗೂ ಕೊಡಬೇಡಿ.
ನಾನು ಆನ್ಲೈನಲ್ಲಿ ಆ್ಯಡ್ ಕೊಟ್ಟಿದ್ರಿಂದ ತುಂಬಾ ಜನ ಫೋನ್ ಮಾಡ್ತಾನೆ ಇದ್ದಾರೆ. ಮೊದಲು ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ನಾನು ಫೋನ್ ಕೊಟ್ಬಿಡ್ತೀನಿ.
ಅಯ್ಯೋ ಮೇಡಮ್, ನಾನು ಈಗಲೇ ಬಂದು ತಗೊತೀನಿ ಮೇಡಮ್. ದಯವಿಟ್ಟು ಯಾರಿಗೂ ಕೊಟ್ಬಿಡ್ಬೇಡಿ ಆಯಿತಾ?
ನನ್ನ ಮನೆ ಲೊಕೇಶನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ಅದನ್ನ ನೋಡಿ ಬೇಗ ಬಂದ್ಬಿಡಿ.
ಸರಿ ಮೇಡಮ್.
ಓಕೆ ರೀ.
<laughs> ಹ್ಞೂ.
ಹ್ಞೂ. ಹಲೋ.
ಹಾಂ ಹಲೋ ಮೇಡಮ್, ಬೆಳಗ್ಗೆ ಮೊಬೈಲ್ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡಿದ್ನಲ್ಲ, ನಾನು ನೀವು ಕಳಿಸಿದ ಲೊಕೇಶನ್ಗೆ ಬಂದ್ಬಿಟ್ಟೆ ಮೇಡಮ್. ಈ ಗ್ರೀನ್ ಕಲರ್ ಬಿಲ್ಡಿಂಗ್ ಪಕ್ಕದಲ್ಲಿ ನಿಂತಿದ್ದೀನಿ ಮೇಡಮ್.
ಹೌದಾ? ಆ ಗ್ರೀನ್ ಕಲರ್ ಬಿಲ್ಡಿಂಗ್ ಎದುರುಗಡೆನೆ ಒಂದು ವೈಟ್ ಕಲರ್ ಬಿಲ್ಡಿಂಗ್ ಇದೆ ನೋಡಿ. ನೀವು ಆ ಗೇಟಲ್ಲಿ ಗ್ರೌಂಡ್ ಫ್ಲೋರ್ಗೆ ಬನ್ನಿ.
ಸರಿ ಮೇಡಮ್.
ಹ್ಮ್.
ಹ್ಮ್. ಬನ್ನಿ. ನೀವು
ಸ್ವಲ್ಪ ಹೊತ್ತು ಮುಂಚೆ ನಿಮ್ಗೆ ಕಾಲ್ ಮಾಡಿದ್ನಲ್ಲ, ಅದು ನಾನೇ ಮೇಡಮ್.
ಅದು ನೀವೇನಾ?
ಹಾಂ ಹೌದು ಮೇಡಮ್, ಮೊಬೈಲ್ ತೊಗೊಂಡೋಗೋಣ ಅಂತ ಬಂದೆ ಮೇಡಮ್.
ಓ ಹೌದಾ, ಸರಿ. ನೀವು ದುಡ್ಡು ತಗೊಂಡ್ ಬಂದಿದ್ದೀರಾ?
ಹಾಂ, ಅಕೌಂಟ್ನಲ್ಲಿ ಇದೆ ಮೇಡಮ್. ಆ ಮೊಬೈಲ್ಗೆ ಹದಿನೈದು ಸಾವಿರ ರೂಪಾಯಿ ಜಾಸ್ತಿ ಮೇಡಮ್. ಸ್ವಲ್ಪ ನೀವು ಕಡಿಮೆ ಮಾಡಿಕೊಡಿ ಮೇಡಮ್.
ಅಲ್ಲ, ನಾನು ಫೋನ್ನಲ್ಲೇ ಹೇಳಿದ್ನಲ್ಲ. ಸರಿ, ಇಷ್ಟ್ ದೂರ ಮನೆಗ್ ಬಂದ್ ಕೇಳ್ತಾ ಇದ್ದೀರಾ, ಒಂದ್ ಹತ್ತ್ ಸಾವಿರ ರೂಪಾಯಿ ಕೊಡಿ.
ಮೇಡಮ್, ಐದು ಸಾವಿರ ರೂಪಾಯಿ ಕೊಡೋಕ್ಕಾಗುತ್ತಾ?
ಏನಂದ್ರಿ? ಐದ್ ಸಾವಿರಕ್ಕಾ? ಆಗಲ್ಲ ರೀ, ಅದು ಹೊಸ ಮೊಬೈಲ್ ರೀ, ಚೆನ್ನಾಗ್ ಕೆಲ್ಸ ಮಾಡುತ್ತೆ. ಸ್ವಲ್ಪ ಇರಿ, ಮೊಬೈಲ್ ನೋಡಿ ಆಮೇಲ್ ಮಾತಾಡೋಣ.
ಹ್ಞೂ,
ತಗೊಳ್ಳಿ, ಈ ಮೊಬೈಲ್ನ ನೀವೇ ಚೆಕ್ ಮಾಡಿ ನೋಡಿ.
ಚೆನ್ನಾಗಿ ಹೊಸ ಮೊಬೈಲ್ ಥರ ಇದೆ ಮೇಡಮ್.
ಎರಡ್ ದಿನ ಮುಂದೆನೇ ನನ್ ಯಜಮಾನ್ರು ಹೊಸ ಮೊಬೈಲ್ ತಗೊಂಡ್ರು.
ಹಾಂ ಹಾಂ
ಅದೇ ಈ ಮೊಬೈಲ್ ಮಾರೋಣ ಅಂತ ಆನ್ಲೈನಲ್ಲಿ ಆ್ಯಡ್ ಕೊಡಕ್ ಹೇಳಿದ್ರು. ಈ ಮೊಬೈಲ್ನ ಹದಿನೈದು ಸಾವಿರಕ್ಕೆ ಮಾರಕ್ ಹೇಳಿದ್ರು. ನೀವು ಕೇಳಿದ್ರಿಂದ ಹತ್ತು ಸಾವಿರ ಕೊಡೋಣ ಅಂತ ಇದ್ದೆ, ನೀವೇನ್ ಐದ್ ಸಾವಿರ ಕೇಳ್ತಾ ಇದ್ದೀರಾ?
ಮೇಡಮ್, ನಾನು ಬೀದಿನಲ್ಲಿ ತರಕಾರಿ ವ್ಯಾಪಾರನ ಮಾಡ್ತಾಯಿದ್ದೀನಿ. ನನಗೊಂದು ತಂಗಿ ಇದ್ದಾಳೆ ಮೇಡಮ್. ನಮ್ಮ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆ ತಾಯಿ ತೀರೋಗ್ಬಿಟ್ರು. ನಾನು ಹತ್ತನೇ ಕ್ಲಾಸ್ವರೆಗೂ ಓದಿರೋದು. ನನ್ನ ತಂಗಿನ ಹೇಗಾದರೂ ಚೆನ್ನಾಗಿ ಓದಿಸ್ಬೇಕು ಅಂದ್ಕೊಂಡಿದ್ದೀನಿ ಮೇಡಮ್. ನನ್ನ ತಂಗಿಗೆ ಆನ್ಲೈನ್ ಕ್ಲಾಸ್ಗೆ ಈ ಮೊಬೈಲು ತುಂಬ ಹೆಲ್ಪಾಗಿರುತ್ತೆ ಮೇಡಮ್. ನನ್ನ ತಂಗಿ ಓದಕ್ಕೋಸ್ಕರನೇ ನಾನು ಈ ಮೊಬೈಲ್ನ ತೊಗೋಬೇಕು ಅಂತ ಇದ್ದೀನಿ ಮೇಡಮ್. ಹೊಸ್ದಾಗೆ ಮೊಬೈಲ್ ತೊಗೊಳೋದಕ್ಕೆಲ್ಲ ನನ್ನ ಹತ್ರ ಅಷ್ಟು ದುಡ್ಡೆಲ್ಲ ಇಲ್ಲ ಮೇಡಮ್. ಆನ್ಲೈನಲ್ಲಿ ಯಾವುದಾದ್ರೂ ಹಳೆ ಮೊಬೈಲ್ ತೊಗೊಳ್ಳೋಣ ಅಂತ ನೋಡಿದಾಗ ಈ ಮೊಬೈಲ್ನ ನೋಡಿದೆ ಮೇಡಮ್. ನೇರವಾಗಿ ನಿಮ್ಮ ಹತ್ರ ಬಂದು ಕೇಳಿದ್ರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀರಾ ಅಂತ ಅಂದ್ಕೊಂಡು ಐದು ಸಾವಿರ ರೂಪಾಯಿ ತೊಗೊಂಡು ಬಂದೆ ಮೇಡಮ್. ನೀವು ಕೇಳಿದ ಹತ್ತು ಸಾವಿರ ರೂಪಾಯಿನ ನಾನು ಹೆಂಗಾದರೂ ರೆಡಿ ಮಾಡೋಣ ಅಂತ ನೋಡಿದೆ, ಆದರೆ ಎಲ್ಲೂ ಸಿಕ್ಕಿಲ್ಲ ಮೇಡಮ್. ನೀವು ಇದನ್ನು ಐದು ಸಾವಿರ ರೂಪಾಯಿ ಕೊಟ್ಟರೆ ನನ್ನ ತಂಗಿ ಓದೋಕ್ಕೆ ತುಂಬ ಹೆಲ್ಪಾಗಿರುತ್ತೆ ಮೇಡಮ್. ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡಿ ಮೇಡಮ್.
ಇದು ನನ್ ಯಜಮಾನ್ರ ಮೊಬೈಲ್ ರೀ. ಅವ್ರಿದನ್ನ ಹತ್ತು ಸಾವಿರಕ್ಕಿಂತ ಕಡಿಮೆ ಕೊಡ್ಬಾರ್ದು ಅಂತ ಹೇಳಿದ್ರು. ನನ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ರೀ. ಹೋಗ್ಲಿ ಬಿಡಿ, ನಿಮ್ ತಂಗಿ ವಿದ್ಯಾಭ್ಯಾಸಕ್ಕೆ ಅಲ್ವಾ ಕೇಳ್ತಾ ಇರೋದು. ಐದ್ ಸಾವಿರ ಕೊಟ್ಬಿಟ್ಟು ಮೊಬೈಲ್ ತಗೊಂಡ್ ಹೋಗಿ. ನನ್ ಯಜಮಾನ್ರಿಗೂ ಇಬ್ರು ತಂಗಿಯಂದ್ರು ಇದ್ದಾರೆ. ನಿಮ್ ತಂಗಿ ವಿದ್ಯಾಭ್ಯಾಸಕ್ಕೆ ಇದನ್ ಕೊಟ್ಟೆ ಅಂದ್ರೆ ಅವ್ರ್ ಅರ್ಥ ಮಾಡ್ಕೊಳ್ತಾರೆ. ನೀವು ತಗೊಂಡ್ ಹೋಗಿ.
ಅಯ್ಯೋ, ತುಂಬ thanks madam.
ಪರ್ವಾಗಿಲ್ಲ, ತಗೊಳ್ಳಿ.
ಮೇಡಮ್, ಪೇಮೆಂಟ್ ಹಾಕ್ತೀನಿ, ಇದೇ ನಂಬರ್ ತಾನೇ?
ಆ, ಅದೇ ನಂಬರು.
ಕಳಿಸ್ಬಿಟ್ಟೆ ಮೇಡಮ್, ಚೆಕ್ ಮಾಡ್ಕೊಳ್ಳಿ.
ಆ, ಆಯ್ತು ರೀ. ನಿಮ್ ತಂಗಿಯನ್ನ ಚೆನ್ನಾಗ್ ಓದಕ್ ಹೇಳಿ.
ಹ್ಞೂ
ಯಾಕಂದ್ರೆ ಈ ಕಾಲ್ದಲ್ಲಿ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ತುಂಬಾ ಇಂಪಾರ್ಟೆಂಟ್.
ಹ್ಞೂ
ನಿಮ್ ತಂಗಿ ಚೆನ್ನಾಗ್ ಓದಿ ಒಳ್ಳೆ ಪೊಸಿಷನ್‌ಗೆ ಬರ್ಬೇಕಂತ ದೇವ್ರನ್ ಬೇಡ್ಕೋತೀನಿ.
Thanks ರೀ, ತುಂಬ ತುಂಬ thanks.
ಹ್ಮ್.
ನೀವು ಮಾಡಿದ ಈ ಹೆಲ್ಪ್ನ ನಾನು ಯಾವಾಗಲೂ ಮರೆಯೋದಿಲ್ಲ. ತುಂಬ ತುಂಬ thanks ರೀ.
ಹ್ಮ್, ಸರಿ.
ಆ.